ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಹೋಗ್ತಾ ಇರುವಂತಹ ದೇವಸ್ಥಾನ ತುಂಬ ಶಕ್ತಿಯುಳ್ಳ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಇತ್ತೀಚೆಗಷ್ಟೇ ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಫೇಮಸ್ ಆಗಿರುವಂಥ ಒಬ್ಬ ಆ್ಯಕ್ಟ್ರ್ ಕೂಡ ಹೋಗಿ ಬಂದಿದ್ದಾರೆ. ಇವರು ಆರು ತಿಂಗಳ ಹಿಂದೆ, ಮೂರು ತಿಂಗಳ ಹಿಂದೆ ದಿನ ಬೆಳಗಾದರೆ ಟಿ ವಿ ಚಾನಲ್ಗಳಲ್ಲಿ ಟಿ ವಿಯವರು ಓಡಿಸಿ ಓಡಿಸಿ ಇಡ್ತಾಯಿದ್ರು ನ್ಯೂಸು. ಹಾಗಂಥೇಳಿ ನಾವು ಕೂಡ ಅದನ್ನೇ ನೋಡಿ ನಮಗೂ ಕೂಡ ಶತ್ರುಗಳು ಹೆಚ್ಚಾಗಿರೋದ್ರಿಂದ ಈ ಶತ್ರು ಸಂಹಾರಕ್ಕೆ ಅಂತಲೇ ನಾವು ಈ ದೇವಿನ ದರ್ಶನ ಮಾಡಬೇಕು ಅಂತ ಹೊರಟಿದ್ದೀವಿ. ಬನ್ನಿ, ಈ ದೇವಸ್ಥಾನ ನಾವಿರೋ ಜಾಗದಿಂದ ಅಂದರೆ ಬೆಂಗಳೂರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಕೇರಳದ ಸುಪ್ರಸಿದ್ಧವಾದಂತಹ ಕ್ಷೇತ್ರ. ಇತ್ತೀಚೆಗಷ್ಟೇ ನಾನು ಹೇಳಿದ್ನಲ್ಲ, ಈ ಫೇಮಸ್ ಆ್ಯಕ್ಟ್ರ್ ಹೋಗಿ ಬಂದಾಗಿಂದ ಈ ಕ್ಷೇತ್ರಕ್ಕೆ ಜನ ಹೋಗಿದ್ದೇ ಹೋಗಿದ್ದು. ನಮ್ಮ ಕರ್ನಾಟಕದಿಂದ ಹೋಗುವಂಥ ಭಕ್ತರ ಸಂಖ್ಯೆ ಡಬಲ್ ಆಗಿದೆ ಅಂತ ಹೇಳ್ತಾರೆ. ಪೂಜೆ ಪುನಸ್ಕಾರ ಅಂದರೆ ಬರೀ ಇಷ್ಟಾರ್ಥ ಸಿದ್ಧಿಯಲ್ಲ, ದೇವರ ಮುಂದೆ ನಿಂತು ಧನ ಕನಕ ಕೊಡಪ್ಪ ಅಂತ ಬೇಡಿಕೊಳ್ಳುವುದು ಅಲ್ಲ. ಕೆಲವೊಂದು ದೇವಸ್ಥಾನಗಳಿವೆ, ಅಲ್ಲಿ ಶತ್ರುಗಳ ಬಲಿಯಾಗುತ್ತೆ. ಇಷ್ಟಾರ್ಥಗಳನ್ನು ನೆರವೇರಿಸುವುದರ ಜೊತೆಗೆ ನಮ್ಮ ಬದುಕಿಗೆ ಮುಳ್ಳಾಗಿರುವಂತಹ ಶತ್ರುಗಳು ಬದುಕು ನರಕವಾಗುತ್ತೆ. ಯಾಕಂದರೆ ಈ ಕ್ಷೇತ್ರಗಳ ಮಹಿಮೆಯೇ ಅಂಥದ್ದು. ಶತ್ರುನಾಶಕ್ಕೆ ಬಹಳ ಫೇಮಸ್ ಆದಂತಹ ದೇವಸ್ಥಾನಗಳಿವೆ. ಇಂತಹ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಕೇರಳದ ಮಡಾಯಿ ಕಾವು ಶ್ರೀ ತಿರುವರ್ಕಾಡ್ ಭಗವತಿ ದೇವಸ್ಥಾನವೂ ಒಂದು. ಈ ದೇವಸ್ಥಾನದಲ್ಲಿ ಶತ್ರುಯಾಗ ಮಾಡಿಸಿದರೆ ಶತ್ರುಗಳ ನಾಶವಾಗುವುದಂತೂ ಕಡಾಖಂಡಿತ. ಬೆನ್ನೇರಿ ಕಾಡೋರಿಗೂ ಬದುಕು ನರಕವಾಗಿರುತ್ತೆ ಅನ್ನೋ ಹಾಗೆ ಕೆಲವು ದಿನಗಳ ಹಿಂದೆ ಈ ಸನ್ನಿಧಿಯಲ್ಲಿ ನಟ ದರ್ಶನ್ ಅವರು ಕೂಡ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸಿದ್ರು. ಇದರ ಬೆನ್ನಲ್ಲೇ ಈಗ ಭಗವತಿ ದೇವಸ್ಥಾನಕ್ಕೆ ಹೋಗುವಂಥ ಜನಗಳು ಕೂಡ ಡಬಲ್ ಆಗಿದೆ ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದರಲ್ಲೂ ಇತ್ತೀಚೆಗೆ ದರ್ಶನ್ ಅವರು ಇಲ್ಲಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸಿರೋದನ್ನು ಈ ಟಿ ವಿಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನೋಡಿ ನಮ್ಮ ಕರ್ನಾಟಕದಿಂದ ಹೋಗುವಂಥ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಮತ್ತು ಈ ಶತ್ರು ಸಂಹಾರ ಪೂಜೆಗಳನ್ನು ಕೂಡ ಹೆಚ್ಚಾಗಿ ಮಾಡಿಸ್ತಾ ಇದ್ದಾರೆ. ಹಿಂದೆ ಎಲ್ಲ ಕೇರಳ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಂದ ಹೆಚ್ಚಾಗಿ ಜನ ಹೋಗ್ತಿದ್ರಂತೆ. ಆದರೆ ಈಗ ದರ್ಶನ್ ಹೋಗಿ ಬಂದ ಮೇಲೆ ಶತ್ರು ಸಂಹಾರ ಪೂಜೆಗಳು ಕೂಡ ಹೆಚ್ಚಾಗಿ ಮಾಡಿಸ್ತಾ ಇದ್ದಾರೆ. ಹೋಗುವಂಥ ಭಕ್ತರ ಸಂಖ್ಯೆ ಕೂಡ ದುಪ್ಪಟ್ಟಾಗಿದೆ ಅಂತ ಹೇಳ್ತಾರೆ. ಇತ್ತೀಚೆಗಷ್ಟೇ ನಾವು ಕೂಡ ಈ ಭಗವತಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ನೋಡಿದ ಪ್ರಕಾರ ನಮ್ಮ ಕರ್ನಾಟಕದ ಕಡೆಯಿಂದ ಹೋಗಿರುವಂತಹ ಜನರೂ ಕೂಡ ಹೆಚ್ಚಾಗಿದ್ದರು. ಮತ್ತು ಪಾರ್ಕಿಂಗಲ್ಲಿ ಗಾಡಿಗಳು ಕೂಡ ಕರ್ನಾಟಕದ ಗಾಡಿಗಳೇ ಪಾರ್ಕಿಂಗಲ್ಲಿ ಇದ್ದವು.
ಈ ತಾಯಿಯ ಸನ್ನಿಧಿಯಲ್ಲಿ ಶತ್ರು ಸಂಹಾರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಭಕ್ತರಿಗೆ ದೇಗುಲದ ಒಳಗೆ ಅವಕಾಶ ಇರೋದಿಲ್ಲ. ಭಗವತಿ ದೇವಸ್ಥಾನಕ್ಕೆ ಬೆಂಗಳೂರಿಂದ ಮುನ್ನೂರ ಇಪ್ಪತ್ತಾರು ಕಿಲೋಮೀಟ್ರು, ಬೆಂಗಳೂರು ಟು ಮೈಸೂರು, ಮೈಸೂರಿಂದ ಹುಣಸೂರು ಮೇಲೆ ಹೋಗೋದು, ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪು ಕಾಡೊಳಗಡೆ. ಈ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ನೀವು ಇಡೀ ದೇವಸ್ಥಾನ ಹೋಗೋವರೆಗೂ ಫುಲ್ ಕಾಡೇನೆ ಸಿಗುತ್ತೆ. ಈ ದೇವಸ್ಥಾನವು ಕೇರಳದ ಕಣ್ಣೂರು ಜಿಲ್ಲೆಯ ಮಡಾಯಿ ಕಾವು ಎಂಬ ಊರಿನಲ್ಲಿದೆ. ಈ ದೇವಿಯನ್ನು ಭದ್ರಕಾಳಿ ದೇವಿ ಅಂತ ಕರೀತಾರೆ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿರುವಂತಹ ಪ್ರಸಾದ ಖಾದ್ಯವನ್ನು ಕೊಡ್ತಾರೆ. ಈ ಥರ ಪ್ರಸಾದ ಯಾವ ದೇವಸ್ಥಾನದಲ್ಲೂ ಕೊಡೋದಿಲ್ಲ. ನೋಡಿ, ಸಿಹಿ ಪೊಂಗಲ್ ಕೊಡ್ತಾರೆ ಮತ್ತು ಹೆಸರುಕಾಳು ಚಿಕನನ್ನು ಹಾಕಿ ಪ್ರಸಾದವಾಗಿ ನೀಡ್ತಾರೆ. ವಿಶೇಷವಾದಂತಹ ಭಸ್ಮವನ್ನು ಪ್ರಸಾದವಾಗಿ ಕೊಡುವಂಥದ್ದು ಇಲ್ಲಿ. ದೇವಸ್ಥಾನದ ಸಮಯ ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆ, ಸಾಯಂಕಾಲ ಐದು ಮೂವತ್ತರಿಂದ ಎಂಟು ಮೂವತ್ತು. ಇನ್ನು ಗಂಡು ಮಕ್ಕಳಿಗೆಲ್ಲ ಇಲ್ಲಿ ಡ್ರೆಸ್ ಕೋಡ್ ಇದೆ, ಪ್ಯಾಂಟ್ ಎಲ್ಲ ಅಲೋ ಮಾಡಲ್ಲ, ಪಂಚೆ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಪಂಚೆ ಬೈ ಮಿಸ್ಟೇಕ್ ಮರೆತು ಹೋಗಿದ್ದೀವಿ ಅಂತಂದರೂ ಅಲ್ಲೇ ನೂರು ರೂಪಾಯಿ ಕೊಟ್ಟರೆ ಪಂಚೆ ಸಿಗುತ್ತೆ. ಪಂಚೆ ಹಾಕ್ಕೊಂಡು ಹೋಗಿ ದರ್ಶನ ಮಾಡ್ಬೋದು. ಇನ್ನು ನಮ್ಮ ಜೀವನದಲ್ಲಿ ಶತ್ರುಗಳ ಕಾಟ, ಶತ್ರುಗಳ ಭಯ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಈ ಕ್ಷೇತ್ರಕ್ಕೆ ಒಂದ್ಸಾರಿ ಹೋಗಿ ಶತ್ರು ಪೂಜೆ ಮಾಡಿಸಿ ಬನ್ನಿ ಅಂತ ಹೇಳುತ್ತಾ, ಆದಿಶಕ್ತಿ ಜಗನ್ಮಾತೆ ಭಗವತಿ ಭದ್ರಕಾಳಿ ದೇವಿ ಕ್ಷೇತ್ರದಲ್ಲಿ ನೆಲೆಸಿ ಹೆಚ್ಚು ಹೆಚ್ಚು ಪವಾಡಗಳನ್ನು ಮಾಡಲಿ, ಶತ್ರುಗಳನ್ನು ನಾಶ ಮಾಡಲಿ, ಎಲ್ಲರ ಜೀವನದಲ್ಲೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳುತ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. Thank you, see you in the next video. ಕೊನೆಯಲ್ಲಿ ಲೈಕ್ ಮಾಡೋದನ್ನು.